ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ವಶೀಕರಣ ಮಂತ್ರ ತಿಳಿಸಿ, ವಶೀಕರಣ ಮಂತ್ರ ತಿಳಿಸಿ ಅಂತ ಕೇಳಿದ್ರಿ. ಈಗ ಆ ಮಂತ್ರ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಇದು ಒಂದು ಕಾಮಣ್ಣನ ಮಂತ್ರ. ಇದು ಕಾಮಣ್ಣನ ಮಂತ್ರ. ಇದು ಈ ಕಾಮಣ್ಣನ ಮಂತ್ರವನ್ನು ನೀವು ಯಾವ ರೀತಿ ಯಾವ ಸ್ತ್ರೀ ಪುರುಷನ ವಶ ಮಾಡ್ಕೋಬೇಕು ಅಂಥವರು ಈ ವಿಧಾನವಾಗಿ ನೀವು ಮಾಡ್ಕೋಬೋದು. ಈಗ ನೀವು ಸ್ತ್ರೀ ವಶೀಕರಣ, ಪುರುಷ ವಶೀಕರಣ ಹಾಕಿ ನಮಗೆ ಅಂತ ಕೇಳ್ತಾ ಇದ್ದೀರಾ. ಅದರಂತೆ ನಾನು ಈಗ ನಿಮಗೆ ಸ್ತ್ರೀ ಪುರುಷ ವಶೀಕರಣ ಮಾಡ್ಕೊಳ್ಳೋದಕ್ಕೆ ಯಾವ ವಿಧಾನ ಮಾಡ್ಕೋಬೇಕು, ಯಾವ ರೀತಿ ಅನ್ನೋದು ನಿಮಗೆ ತಿಳಿಸ್ತಾ ಇದ್ದೀನಿ. ಇವೆಲ್ಲ ತುಂಬ ಪವರ್ಫುಲ್ ಆದಂಥ ಮಂತ್ರಗಳು. ಈ ಮಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದಕ್ಕೆ ಮಂತ್ರ, ಇದಕ್ಕೆ ಯಂತ್ರ ಯಂತ್ರ ಒಂದು ಒಂದು ಯಂತ್ರ ಬರಿಬೇಕು. ಯಂತ್ರ ಅಂದರೆ ಯಾವ ರೀತಿ ಅಂದರೆ ಒಂದು ಒಂದು ಯಂತ್ರದ ಮೇಲೆ ಒಂದು ಮನುಷ್ಯನ ರೂಪನ ಬರಿಬೇಕು. ಒಂದು ಯಂತ್ರದ ಮೇಲೆ ಒಂದು ಮನುಷ್ಯನ ರೂಪವನ್ನು ಬರಿಬೇಕು. ಮನುಷ್ಯ ರೂಪವನ್ನು ಬರೆದು ಅದರ ಹಣೆ ಮೇಲೆ ನೀವು ಏನು ಮಾಡಬೇಕು ಅಂದರೆ ಒಂದು ಯಂತ್ರ ತಗೋಬೇಕು, ಒಂದು ತಗಡು ತಗೋಬೇಕು. ಒಂದು ಪಂಚಲೋಹದ ತಗಡನ್ನು ತಗೊಂಡು ಅದು ಶುದ್ಧಿ ಮಾಡಿ ಅದನ್ನು ಶುದ್ಧೀಕರಿಸಿ ನೀವು ಅದಕ್ಕೆ ಧೂಪ ದೀಪ ಎಲ್ಲ ನೈವೇದ್ಯ ಎಲ್ಲ ಅರ್ಪಿಸ್ಬಿಟ್ಟು ಆಮೇಲೆ ನೀವು ಯಂತ್ರನ ನೀವು ಬರಿಬೇಕು. ಯಂತ್ರನ ಬರೆದು ನೀವು ಒಂದು ಮನುಷ್ಯನ ರೂಪವನ್ನು ನೀವು ಬರೆಯಬೇಕು. ಬರೆದು ನೀವು ಯಾರು ಮನುಷ್ಯ ಅಂತ ನೀವು ಯಾರು ಗಂಡ ಹೆಣ್ಣು ಯಾರು ಬೇಕೋ ಅವರು ಒಂದು ರೂಪನ ಬರ್ಕೋಬೇಕು. ರೂಪನ ಬರ್ಕೊಂಡು ಬರೆದು ಅದರ ಹಣೆ ಮೇಲೆ ನೀವು ಅದರ ಹಣೆಯ ಭಾಗದಲ್ಲಿ ನೀವು ಕಿವಿ ಹತ್ರ ಪಕ್ಕದಲ್ಲಿ ಕಿವಿ ಬ ಬಲಭಾಗದ ಕಿವಿ ಭಾಗದಲ್ಲಿ ಪಕ್ಕದಲ್ಲಿ ಸರಿಯಾಗಿ ನೀವು ಒಂದು ಮಂತ್ರ ಒಂದು ಮಂತ್ರ ಬರಿಬೇಕು. ಒಂದು ಒಂದು ಸರಿಯಾದಂಥ ಒಂದು ಬೀಜಾಕ್ಷರನ ಬರಿಬೇಕು. ಅದು ಯಾವ ಬೀಜಾಕ್ಷರ ಅಂದರೆ ನೀವು ಕಿವಿಯ ಪಕ್ಕದಲ್ಲಿ ಐಯುಂ ಐಂ ಅಂತ ಬರಿಬೇಕು, ಐಂ ಅಂತ ಬರಿಬೇಕು. ಮತ್ತು ಸರಿಯಾಗಿ ಅದು ಕಿವಿ ಪಕ್ಕದಲ್ಲಿ ಎಡಬ ಬಲಭಾಗದ ಕಿವಿಯ ಪಕ್ಕದಲ್ಲಿ ಸರಿಯಾಗಿ ನೀವು ಐಂ ಅಂತ ಬರಿಬೇಕು. ಹಣೆಯ ಮತ್ತು ಹಣೆಯ ಎಡಭಾಗದಲ್ಲಿ ಹಣೆಯ ಎಡಭಾಗದಲ್ಲಿ ಕಿವಿಯ ಪಕ್ಕ ಸರಿಯಾಗಿ ನೀವು ಬರಿಬೇಕಾಗಿರೋದು ಕಿ ಎಡಭಾಗದಲ್ಲಿ ಕ್ಲೀಮ್ ಅಂತ ಬರಿಬೇಕು, ಕ್ಲೀಮ್. ಮತ್ತು ಬಲ ತೊಡೆಯ ಮೇಲೆ ನೀವು ಅದನ್ನು ನೀವು ಬಲ ತೊಡೆಯ ಮೇಲೆ ಮೌಂ ಮೌಂ ಅಂತ ಬರಿಬೇಕು, ಮೌಂ ಅಂತ ಬರಿಬೇಕು. ಎಡ ತೊಡೆ ಮೇಲೆ ಬರಿಬೇಕಾಗಿರೋದು ಸೌ ಸೌ ಸೌಹೂಂ ಅಂತ ಬರಿಬೇಕು. ನೆತ್ತಿ ಮೇಲೆ ಹಾ ಬರಿಬೇಕು, ಕಂಠದ ಮೇಲೆ ಈ ಬರಿಬೇಕು, ಎದೆಯ ಭಾಗದಲ್ಲಿ ಈ ಬರಿಬೇಕು. ಪ್ರಕಾ ಈ ಪ್ರಕಾರವಾಗಿ ನೀವು ಬರೆದು ಇದನ್ನು ನೀವು ಆ ಬೊಂಬೆಗೆ ಈ ಎಲ್ಲ ರೀತಿಯಲ್ಲಿ ನಾನು ಹೇಳಿದ ಪ್ರಕಾರವಾಗಿ ನೀವು ಬರಿಬೇಕು. ಬರೆದು ಇದಕ್ಕೆ ಶುದ್ಧಿ ಪೂಜೆ ಮಾಡಬೇಕು. ಮಾಡಿ ಇದಕ್ಕೆ ಮೊದಲು ನೀವು ಮೂರು ಸಾವಿರ ಮೂರು ಸಾವಿರದ ಎಂಟು ಸತಿ ಜಪ ಮಾಡಬೇಕು. ಜಪ ಮಾಡಿ ಪ್ರಯೋಗದಲ್ಲಿ ನೀವು ಜಪಿಸಬೇಕು. ಅದರ ಗೊಂಬೆನ ನೀವಿಟ್ಟು ನೀವು ಆ ಒಂದು ವಿಭೂತಿ ಮೇಲೆ ನೀವು ಆ ಬ ಇದು ಯಂತ್ರ ಬರೆದಿಟ್ಟಿರ್ತೀರಲ್ಲ, ಅದನ್ನು ವಿಭೂತಿನಲ್ಲಿ ಇಟ್ಕೊಂಡು ಮುನ್ನೂರ ಎಂಟು ಜಪಿಸಬೇಕು. ನಂತರ ಈ ಯಂತ್ರವನ್ನು ನೀವು ಈ ಬುತ್ತಿಯಲ್ಲಿ ನೀವು ಯಾರನ್ನು ಬರಿ ನೀವು ಯಾವುದನ್ನಾದ್ರೂ ಈ ಜಪ ಮಾಡ್ತೀರಲ್ಲ, ಈ ಬುತ್ತಿಯಲ್ಲಿ ನೀವು ಬ ಅದನ್ನು ಬರಿಬೇಕು. ಅದರ ಎದೆಯ ಭಾಗದಲ್ಲಿ ನಿಮಗೆ ಯಾರು ನಿಮಗೆ ವಶವಾಗಿರಬೇಕೋ ಅವರು ಅವರ ಎದೆಯ ಭಾಗದಲ್ಲಿ ನಿಮ್ಗೆ ಯಾರು ಇಷ್ಟನೋ ಅವ್ರ ಹೆಸರನ್ನ ಬರಿಬೇಕು. ನಿಮ್ಗೆ ಯಾರು ವಶವಾಗಬೇಕಾಗಿದ್ದಾರೋ ಅವ್ರ ಹೆಸರನ್ನ ಬರಿಬೇಕು. ಮತ್ತು ಮತ್ತು ನಿಮಗೆ ವಶವಾಗಬೇಕಂತ ಅಂತ ಬರೆದಿರೋದನ್ನು ಅದನ್ನು ಪೂಜೆ ಮಾಡಬೇಕು. ಪೂಜೆ ಮಾಡ ನಂತರ ಭೂಮಿಯಲ್ಲಿ ನೀವು ಏನು ಮಾಡಬೇಕು ಅಂದರೆ ಪೂಜೆ ಮಾಡಿ ನೀವು ಭೂಮಿ ಭೂ ವಿಭೂತಿನ ವಿಭೂತಿಯನ್ನು ನೀವು ಏನು ಮಾಡಬೇಕು, ಇದನ್ನೆಲ್ಲ ನೀವು ತಟ್ಟೆನಲ್ಲಿ ಇಡ್ತೀರಾ. ತಟ್ಟೆನಲ್ಲಿ ಇಟ್ಟುಬಿಟ್ಟು ವಿಭೂತಿ ಒಂದು ತಟ್ಟೆನಲ್ಲಿ ಹಾಕ್ಕೊತೀರಾ. ತಟ್ಟೆನಲ್ಲಿ ಹಾಕ್ಕೊಂಡು ಯಂತ್ರ ಬರೆದಿರ್ತೀರಲ್ಲ, ಮನುಷ್ಯನ ಯಂತ್ರನ ನಿಮ್ಗೆ ಯಾರು ವಶವಾಗಬೇಕು ಅಂತ ಅವರ ಯಂತ್ರನ ಬರೆದಿರ್ತೀರ. ನಾನು ಹೇಳ್ದಂಗೆ ನೀವು ಕಿವಿ ಬಲಭಾಗದ ಕಿವಿಯ ಎಡ ಭಾಗದಲ್ಲಿ ಐಂ ಅಂತ ಬರಿತೀರಾ, ಎಡಭಾಗದಲ್ಲಿ ಕಿವಿ ಪಕ್ಕದಲ್ಲಿ ಕ್ಲೀಮ್ ಅಂತ ಬರಿತೀರಾ, ಬಲತೊಡೆ ಮೇಲೆ ಮೌ ಮೌ ಅಂತ ಬರಿತೀರಾ, ಆಮೇಲೆ ಎಡತೊಡೆ ಮೇಲೆ ಸೌಮ್ ಅಂತ ಬರಿತೀರಾ, ನೆತ್ತಿ ಮೇಲೆ ಹಾ ಅಂತ ಬರಿತೀರಾ, ಕಂಠದ ಮೇಲೆ ಈ ಅಂತ ಬರಿತೀರಾ, ಎದೆ ಭಾಗದಲ್ಲಿ ಈ ಅಂತ ಬರಿತೀರಾ. ಪ್ರಕ ಇದನ್ನು ಈ ರೀತಿಯಾಗಿ ನೀವು ಬರೆದ ನಂತರ ನೀವು ಪೂಜೆಗೆ ಬ ಇಟ್ಕೋಬೇಕು. ಆ ಯಂತ್ರದಲ್ಲಿ ಮ ಯಾರು ನಾವು ಬರೆದಿದ್ದೀರೋ ಅವ್ರನ್ನ ಇಟ್ಕೊಂಡು ಮುನ್ನೂರ ಎಂಟು ಸರಿ ಜಪಿಸ್ಬೇಕು. ನಾನು ಇದಾದ ನಂತರ ನೀವು ಜಪಿಸಿದ ಮೇಲೆ ಈ ಬುತ್ತಿನ ನೀವು ಯಾರಿಗೆ ವಶವಾಗಬೇಕು ಅಂತಿದ್ದೀರೋ ಅವರ ಹೆಸರನ್ನ ನೀವು ಆ ಯಂತ್ರದ ಬೊಂಬೆಯ ಎದೆ ಮೇಲೆ ಬರಿಬೇಕು. ಬರೆದು ಈ ಮಂತ್ರನ ಜಪ ಮಾಡಬೇಕು. ಮತ್ತು ನಿಮಗೆ ಯಾರು ವಶವಾಗಿರಬೇಕೋ ಅವ್ರನ್ನ ಅವ್ರ ಹೆಸರನ್ನ ಬರೆದ್ಬಿಟ್ಟು ಅದನ್ನು ಪೂಜೆ ಮಾಡಬೇಕು. ಮತ್ತು ಪೂಜೆ ಮಾಡಿ ನಂತರ ನೀವು ಆ ವಿಭೂತಿನ ಯಾರಿಗೆ ನಿಮ್ಗೆ ವಶಪಡಿಸ್ಕೋಬೇಕು ಅಂತಿದ್ದೀರೋ ಆ ಅವ್ರ ಮೇಲೆ ನೀವು ಆ ವ್ಯಕ್ತಿ ಮೇಲೆ ನೀವು ಏನು ಮಾಡಬೇಕು, ಆ ವ್ಯಕ್ತಿ ಮೇಲೆ ವಶವಾಗಬೇಕು ಅಂತಿರೋ ಅಂಥವ್ರ ಮೇಲೆ ನೀವು ಅವ್ರ ಮೇಲೆ ಹಾಕಬೇಕು. ಅವ್ರ ಮೇಲೆ ಬೀಳುವಂತೆ ಚೆಲ್ಲಬೇಕು, ಅವ್ರ ಮೇಲೆ ಸ್ವಲ್ಪ ಚೆಲ್ಲಬೇಕು. ಚೆಲ್ಲಿದರೆ ಅವರು ನಿಮಗೆ ತಪ್ಪದೆ ಆ ವ್ಯಕ್ತಿಯು ನಿಮಗೆ ವಶವಾಗ್ತಾರೆ. ವಶವಾಗಿ ನೀವು ಹೇಳಿದ ರೀತಿಯಲ್ಲಿ ನೀವು ಇಚ್ಛೆ ಪಡ್ತಾರೆ. ಮದುವೆ ಆಗಬೇಕು ಅನ್ನೋದಿದ್ದರೆ ಮದುವೆ ಆಗ್ತಾರೆ. ಗಂಡ ಹೆಂಡ್ತಿ ಒಂದು ಆಗಿ ಒಂದಾಗ್ತಾರೆ. ಗಂಡ ಹೆಂಡ್ತಿ ದೂರ ಆಗಿದ್ದರೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಂಡ ಹೆಂಡ್ತಿ ಒಂದಾಗ್ತಾರೆ. ಇವಾಗ ನೀವು ಇಷ್ಟಪಟ್ಟಿರ್ತೀರ, ಇಷ್ಟಪಟ್ಟು ಮದುವೆ ಮಾಡ್ಕೋಬೇಕು ಅಂತಿರ್ತೀರ, ಅವರು ನೀವು ದೂರ ಆಗ್ಬಿಡ್ತೀರ ಏನೋ ಒಂದು ಕಾರಣದಿಂದ. ಅವರೇ ಬೇಕು ಅಂತ ಅನ್ನುವಾಗ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅವರು ನಿಮಗೆ ನಿಮ್ಮನ್ನು ಮದುವೆ ಮಾಡ್ಕೊಳ್ತಾರೆ, ಇಷ್ಟಪಡ್ತಾರೆ. ಇನ್ನು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇಷ್ಟವಾದಂಥ ಸ್ತ್ರೀಯೋ ಪುರುಷ ನಿಮಗೆ ಆಕರ್ಷಿತರಾಗ್ತಾರೆ. ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ತಾರೆ. ಯಾವಾಗಲೂ ಈ ಈ ವಿಭೂತಿನ ನಿಮ್ಮ ಹಣೆ ಮೇಲೆ ಈ ಮಂತ್ರನ ಜಪಿಸ್ಬಿಟ್ಟು ಇಟ್ಕೊಳ್ತಾ ಇದ್ದರೆ ನಿಮಗೆ ಯಾರ ಹೆಸರನ್ನ ಹೇಳ್ಕೊಂಡಿರ್ತಿರ್ತೀರೋ, ಮಂತ್ರ ಜಪ ಮಾಡ್ತೀರೋ ಅವರು ಸದಾ ನಿಮ್ಮ ವಶದಲ್ಲಿರ್ತಾರೆ. ನಿಮ್ಮ ನಿಮ್ಮನ್ನು ಬಿಟ್ಟು ಅವರು ಯಾವತ್ತೂ ಅಗಲೋದಿಲ್ಲ. ನಿಮ್ಮ ಜೊತೆಯಲ್ಲೇ ಇರ್ತಾರೆ, ನಿಮ್ಮ ಜೊತೆಯಲ್ಲೇ ಬಾಳ್ತಾರೆ. ಈ ಬುತ್ತಿ ಇರೋವರೆಗೂ ನಿಮಗೆ ಶಕ್ತಿಯಾಗಿ ಅವರು ಬೆಳೀತಾ ಇರ್ತಾರೆ, ನಿಮ್ಮ ಪಕ್ಕದಲ್ಲಿ ಇರ್ತಾರೆ. ನೀವು ಇದನ್ನು ಸದಾ ಈ ಮಂತ್ರನ ಜಪಿಸ್ಕೊಳ್ಳಿ. ಈ ಬುತ್ತಿನ ಯಾವತ್ತೂ ನೀವು ದೂರ ಮಾಡ್ಕೋಬೇಡಿ. ಅದನ್ನು ನೀವು ಜಪ ಮಾಡಿ ನಿಮ್ಮ ಹಣೆಗಿಟ್ಕೊಂಡು ನೀವು ಹೋಗ್ತಿದ್ರೆ ನಿಮಗೂ ಹಲವಾರು ಜನಗಳನ್ನು ಕೂಡ ನಿಮಗೆ ಅವರು ಆಕರ್ಷಿತರಾಗಿ ವಶವಾಗ್ತಾರೆ. ಇದು ಕಾಮನ ಮಂತ್ರ. ಇದು ಈ ಕಾಮನ ಮಂತ್ರದಿಂದ ನಿಮಗೆ ಇಷ್ಟಾರ್ಥಗಳು ನೆರವೇರುತ್ತೆ. ನಿಮ್ಮ ಇಷ್ಟಪಟ್ಟಂಥ ಕಾರ್ಯಗಳಲ್ಲೂ ಜಯವಾಗುತ್ತೆ. ನೀವು ಯಾವ ವ್ಯಕ್ತಿನ ಬಯಸ್ತೀರೋ ಆ ವ್ಯಕ್ತಿ ನಿಮ್ಮ ವಶವಾಗ್ತಾರೆ. ಈ ರೀತಿಯಾದಂಥ ಒಂದು ಮಂತ್ರ ಇದನ್ನು ಹೇಳ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.